ಎಲ್ರಿಗೂ ನಮಸ್ಕಾರ. ಚಿಣ್ಣರ ಕಲಿಕೆಗೆ ಸ್ವಾಗತ. ಮಕ್ಕಳ, ಇವತ್ತು ನಾನು ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಹೇಳ್ತೀರಲ್ವಾ? ಅಗ್ನಿರ್ಜ್ಯೋತಿರ್ ಅಹ ಶುಕ್ಲಃ
ಅಗ್ನಿರ್ಜ್ಯೋತಿರಹಃ ಶುಕ್ಲಃ
ಷಣ್ಮಾಸಾ ಉತ್ತರಾಯಣಂ
ಷಣ್ಮಾಸಾ ಉತ್ತರಾಯಣಮ್
ತತ್ರ ಪ್ರಯಾತಾ ಗಚ್ಛಂತಿ
ತತ್ರ ಪ್ರಯಾತಾ ಗಚ್ಛಂತಿ
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಅಗ್ನಿರ್ಜ್ಯೋತಿರ್ ಅಹ ಶುಕ್ಲಃ
ಅಗ್ನಿರ್ಜ್ಯೋತಿರಹಃ ಶುಕ್ಲಃ
ಷಣ್ಮಾಸಾ ಉತ್ತರಾಯಣಂ
ಷಣ್ಮಾಸಾ ಉತ್ತರಾಯಣಮ್
ತತ್ರ ಪ್ರಯಾತಾ ಗಚ್ಛಂತಿ
ತತ್ರ ಪ್ರಯಾತಾ ಗಚ್ಛಂತಿ
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಅಗ್ನಿರ್ಜ್ಯೋತಿರ್ ಅಹ ಶುಕ್ಲಃ
ಅಗ್ನಿರ್ಜ್ಯೋತಿರಹಃ ಶುಕ್ಲಃ
ಷಣ್ಮಾಸಾ ಉತ್ತರಾಯಣಂ
ಷಣ್ಮಾಸಾ ಉತ್ತರಾಯಣಮ್
ತತ್ರ ಪ್ರಯಾತಾ ಗಚ್ಛಂತಿ
ತತ್ರ ಪ್ರಯಾತಾ ಗಚ್ಛಂತಿ
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಏನಪ್ಪ ಅಂದರೆ, ಉತ್ತರಾಯಣದಲ್ಲಿ ಯಾರು ದೇಹತ್ಯಾಗ ಮಾಡ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿ ಅಂತಕ್ಕಂಥದ್ದು ಲೋಕಪ್ರಸಿದ್ಧ. ಅದಕ್ಕೋಸ್ಕರನೇ ನೋಡಿ, ಭೀಷ್ಮಾಚಾರ್ಯರು ದಕ್ಷಿಣಾಯನದಲ್ಲಿಯೇ ಶರಶಯ್ಯೆಯಲ್ಲಿ ಮಲಗಿದ್ರೂ ಕೂಡ ಅವರು ತಮ್ಮ ಆಯುಷ್ಯವನ್ನು ಉತ್ತರಾಯಣದವರೆಗೆ ಎಳ್ಕೊಂಡು ಆನಂತರ ಪ್ರಾಣ ಬಿಟ್ಟರು ಉತ್ತರಾಯಣದಲ್ಲಿ. ಯಾಕೆಂದರೆ ದಕ್ಷಿಣಾಯನದಲ್ಲಿ ಒಳ್ಳೆಯದಲ್ಲ, ಉತ್ತರಾಯಣದಲ್ಲಾದರೆ ಮೋಕ್ಷ ಪ್ರಾಪ್ತಿ ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಈ ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದರೆ, ಹೇಗೆ ಉತ್ತರಾಯಣದಲ್ಲಿ ಹೋಗ್ತ ಉತ್ತರಾಯಣದಲ್ಲಿ ಹೋಗೋಕ್ಕೆ ಅಂತಂತ ಅಂದಾಗ, ಅಗ್ನಿ, ಜ್ಯೋತಿ, ಹಗಲು, ಶುಕ್ಲಪಕ್ಷ, ಉತ್ತರಾಯಣದ ಆರು ಮಾಸಗಳು, ಇದರಲ್ಲಿ ಪ್ರಯಾಣ ಮಾಡಿದ ಬ್ರಹ್ಮಜ್ಞಾನಿಗಳು ಬ್ರಹ್ಮನನ್ನೇ ಸೇರುತ್ತಾರೆ ಅನ್ನೋದು ಈ ಶ್ಲೋಕದ ಅರ್ಥ. ದೇವತೆಗಳ ಹಗಲು ಮಾನದ, ಅಂದರೆ ದೇವತೆಗಳಿಗೆ ಈಗ ನಮಗೆ ಒಂದು ವರ್ಷ ದೇವತೆಗಳಿಗೆ ಒಂದು ದಿವಸ, ಹೌದಾ? ಅದರಲ್ಲಿ ದೇವತೆಗಳ ಹಗಲು ಉತ್ತರಾಯಣ ಆರು ತಿಂಗಳು, ಅರ್ಥ ಆಯ್ತಾ? ಇನ್ನು ಆರು ತಿಂಗಳು ದಕ್ಷಿಣಾಯನ ದೇವತೆಗಳಿಗೆ ರಾತ್ರಿ ಅಂತ. ಹಾಗಾಗಿ ಈ ಸಮಯದಲ್ಲಿ ಪ್ರಯಾಣವು ಸುಲಭವಾದ ಕಾಲ, ಹಗಲಿನಲ್ಲಿ ಈಸಿ ಅಲ್ವಾ, ಅದಕ್ಕೋಸ್ಕರ. ಹಾಗಾಗಿ ಯಾರು ಉತ್ತರಾಯಣದಲ್ಲಿ ಶುಕ್ಲ ಪಕ್ಷದಲ್ಲಿ ಬೆಳಿಗ್ಗೆ ಹೊತ್ತು ಸಾಯ್ತಾರೋ ಅವರು ಬ್ರಹ್ಮಲೋಕಕ್ಕೆ ತೆರಳುತ್ತಾರೆ. ಹೇಗೆ ಅಂದರೆ ಅಗ್ನಿದೇವತೆ, ಜ್ಯೋತಿರ್ದೇವತೆ, ಹಗಲಿನ ಅಭಿಮಾನಿ ದೇವತೆ, ಶುಕ್ಲ ಪಕ್ಷದ ಅಭಿಮಾನಿ ದೇವತೆ, ಉತ್ತರಾಯಣದ ಅಭಿಮಾನಿ ದೇವತೆಗಳು ಉತ್ತರಾಯಣದಲ್ಲಿ ಸ ಸ ಯಾರು ಸತ್ತಿರ್ತಾರೋ ಅವರಿಗೆ ಅಂತಹ ಬ್ರಹ್ಮವಿದರಾದ ಜನರನ್ನು ಬ್ರಹ್ಮನಲ್ಲಿಗೆ ತಲುಪಿಸ್ತಾರೆ. ಇವರು ಮಾರ್ಗದಲ್ಲಿ ಇರ್ತಕ್ಕಂಥವ್ರು. ಇವ್ರು ಏನು ಮಾಡ್ತಾರೆ, ಉತ್ತರಾಯಣದಲ್ಲಿ ಹೋಗಿರ್ತಕ್ಕಂತಹ ಬ್ರಹ್ಮವಿದರನ್ನು ಬ್ರಹ್ಮನಲ್ಲಿಗೆ ಸೇರಿಸ್ತಕ್ಕಂಥ ಕೆಲಸಗಳನ್ನು ಇವರು ಮಾಡ್ತಾರೆ. ಅಗ್ನಿ ದೇವತೆ, ಜ್ಯೋತಿರ್ದೇವತೆ, ಬೆಳಕಿನ ದೇವತೆ, ಶುಕ್ಲ ಪಕ್ಷದ ದೇವತೆ, ಆಮೇಲೆ ಉತ್ತರಾಯಣ ದೇವತೆಗಳು, ಹೀಗೆ. ಅದಕ್ಕೋಸ್ಕರನೇ ಉತ್ತರಾಯಣದಲ್ಲಿ ಸಾವು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಂತ ಹುಟ್ಟೋದಕ್ಕೆ ಸಾಯೋದಕ್ಕೆ ಯಾರು ಯಾವತ್ತೂ ಗಳಿಗೆ ಇಟ್ಕೊಂಡು ಮುಹೂರ್ತ ಇಟ್ಕೊಂಡು ಬರೋದಿಲ್ಲ. ಇದು ಒಂದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ವಿಷಯ ಅಷ್ಟೇ. ಈ ಶ್ಲೋಕವನ್ನು ಯಾರು ಪ್ರತಿನಿತ್ಯ ಪಠಿಸ್ತಾರೋ ಅವರಿಗೆ ಭಗವಂತನ ದರ್ಶನ ಆಗತ್ತೆ ಅಂತಕ್ಕಂಥದ್ದನ್ನು ನಾವು ಕಾಣಬಹುದು. ಈಗ ಎಲ್ಲ ಒಟ್ಟಿಗೆ ಹೇಳುವ ಮಕ್ಕಳ. ಅಗ್ನಿರ್ಜ್ಯೋತಿರ್ ಅಹಃ ಶುಕ್ಲಃ ಷಣ್ಮಾಸಾ ಉತ್ತರಾಯಣಂ ತತ್ರ ಪ್ರಯಾತಾ ಗಚ್ಛಂತಿ ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಅಗ್ನಿರ್ಜ್ಯೋತಿರಹಃ ಶುಕ್ಲಃ ಷಣ್ಮಾಸಾ ಉತ್ತರಾಯಣಮ್ ತತ್ರ ಪ್ರಯಾತಾ ಗಚ್ಛಂತಿ ಬ್ರಹ್ಮ ಬ್ರಹ್ಮವಿದೋ ಜನಾಃ.
ಶುಭಮಸ್ತು.